ತುಂಬ ದಿನ ಆದಮೇಲೆ ಫ್ಯಾಮಿಲಿ ಜೊತೆ ಒಂದು ವ್ಲಾಗ್. ಜಯಂತ್ ಒಬ್ಬ ಮಿಸ್ ಅಷ್ಟೇ. ಪ್ರೀತಿಯವ್ರ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ, ಹಂಗಾಗಿ ಅವ್ರ ಮನೇಲಿ ನಾನ್ ವೆಜ್ ಏನೋ ಮಾಡೋಂಗಿಲ್ಲ ಒಂದು ಒಂಬತ್ತು ಹತ್ತು ದಿನ. ಹಂಗಾಗಿ ಪಾಪ ಅವಳು ಬೆಂಗಳೂರಿಂದ ಬಂದಿದ್ಲಲ್ವ, ಹಾಗಾಗಿ ಮನೆಗೆ ಕರೆಸ್ಕೊಂಡ್ವಿ, ಇಲ್ಲೇ ಚಿಕನ್ ಐಟಮ್ಸ್ ಮಾಡೋಣ ಅಂದ್ಬಿಟ್ಟು. ಅಮ್ಮ ಬಿರಿಯಾನಿ ಸ್ಪೆಷಲಿಸ್ಟ್, ಅವ್ರು ಬಿರಿಯಾನಿ ಮಾಡ್ತಾಯಿದ್ದಾರೆ. ನಾನು ಚಿಕನ್ ಚಾಪ್ಸು ಮತ್ತು ಮೊಟ್ಟೆ ಎಲ್ಲನೂ ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ ಹಸಿ ಕಾಳನ್ನ ಹಾಕಿ. ಅಮ್ಮ ಬಿರಿಯಾನಿಗೆಲ್ಲ ಒಗ್ಗರಣೆಗೆ ಹಾಕಿ ಪಾತ್ರೆ ತೊಳ್ಕೊಂಡ್ರು. ನಾನು ಅಷ್ಟರಲ್ಲಿ ಪಲ್ಯ ಮತ್ತು ಚಾಪ್ಸ್ನ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಹಸಿ ಕಾಳು ಪಲ್ಯ, ನನಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ಕೋಳಿ ಪಲ್ಯ ನನಗೆ. ಹಾಗೆಯೇ ಗ್ರೀನ್ ಚಾಪ್ಸ್ ಕೂಡ ಮಾಡಿದೆ. ಅಷ್ಟರಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ದೇವರಾಜು ಶುಂಠಿ ಹಾಕ್ಸೋಕೆ ಹೋಗಿದ್ರು, ಎರಡು ದಿನ ಬಂದಿರಲಿಲ್ಲ, ಅಲ್ಲೇ ಇದ್ದರು ಊರಲ್ಲಿ. ಡೈರೆಕ್ಟ್ ಸಲೂನ್ಗೆ ಹೋಗಿ ಫುಲ್ ಟಯರ್ಡ್ ಆಗಿದ್ದ ಕಾರಣ ತಲೆಗೆಲ್ಲ ಫುಲ್ ಎಣ್ಣೆ ಮಸಾಜ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಕೈ ಎಣ್ಣೆ ಅದು ಏನೇನೋ ಎಣ್ಣೆ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರು ಕಣಮ್ಮ ಅಂತ ಹೇಳಿದ್ರು, ಅದಕ್ಕೆ ರೇಗಿಸ್ತಾ ಇದ್ದೆ. ಫೈನಲಿ ಮುದ್ದೆಗಿಟ್ಟೆ. ಅವರು ಕೂಡ ಸ್ನಾನಕ್ಕೆ ಹೋದರು ಬರ್ತಿದ್ದಂಗೆ. ಅಮ್ಮ ಟಿ ವಿ ನೋಡ್ತಾಯಿದ್ರು, ಜೊತೆಗೆ ಮೆಂತ್ಯ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಂಡಿದ್ದೆ ನನಗೆ. ನೋಡ್ತಾ ಇರ್ಬೋದು ಎಲ್ಲ ಕುತ್ಕೊಂಡಿದ್ದಾರೆ. ಊಟ ಎಲ್ಲ ರೆಡಿ ಮಾಡಿ ತೊಗೊಂಡು ಬಂದು ತೊಗೊಂಡು ಬಂದು ಇಡ್ತಾ ಇದ್ದಾಳೆ ಸಿಂಚು. ಒಂಬತ್ತುವರೆ ಆಯಿತು. ದೇವರಾಜು ಪೂಜೆ ಮಾಡೋಕ್ಕೆ ಹೋದರು. ಹಾಗೆ ಅವ್ರ ಜೊತೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಂಡು ಊಟ ಮಾಡಬೇಕು. ಹಾಗೆ ನಿಮ್ಗಳಿಗೂ ಸಹ ನಮ್ಮ ಫ್ಯಾಮಿಲಿ ನೋಡಿ ಖುಷಿಯಾಗಿದೆ ಅಂತ ಭಾವಿಸ್ತಾ ಈ ಒಂದು ಪುಟ್ಟ ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye.